ಇಲ್ಲಿಗೆ ಇದು ಇಲ್ಲಿಗೆ
ಸರ್, ಕಣ್ಮುಚ್ಕೊಳ್ಳಿ.
ಕೈ ಮುಚ್ಕೊಳ್ಳಿ,
ನೋಡಿ ಎಷ್ಟು ರೌಡಿಸಂ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹೊಡಿ ತಗೊಳ್ರೆ.
ರೌಡಿಗಳನ್ನ ಹೆಂಗ್ ಬಿಟ್ಟಿದ್ದಾರೆ ನೋಡಿ.
ಇರ್ಲಿ ಇರ್ಲಿ ಇರ್ಲಿ, ಆಯ್ತು ಆಯ್ತು ಆಯ್ತು, ಏನ್ ಪರವಾಗಿಲ್ಲ.
ಸರ್,
ಯಾರಿಗಾರು ರೇಟ್ ಬಿತ್ತೇನಪ್ಪ?
ನೋಡಿ, ನಮ್ಮ ವಾಹನದ ಜನಚೇತನ ಯಾತ್ರೆ ವಾಹನದ ಗ್ಲಾಸ್ ಸಹ ಮುರಿದಾಕಿದ್ದಾರೆ.
ಇರ್ಲಿ ಇರ್ಲಿ, ಟಾಪ್ ಇರ್ಲಿ.
ನೋಡಿ, ಪೊಲೀಸ್ ಗಾಡಿಲಿದ್ರು ನಮ್ಮವ್ರಿಗೆ ರಕ್ಷಣೆ ಕೊಡಕ್ಕಾಗದೇ ಇರೋ ಪೊಲೀಸ್ನವರು ಇವತ್ತು ಹಾಸನ ಅರಕಲಗೂಡಲ್ಲಿ.
ಪೊಲೀಸ್ ಠಾಣೆಯಿಂದ ಹಿಡ್ಕೊಂಡು ಸಂಬಂಧಪಟ್ಟ ಹೈಯರ್ ಆಫೀಸರ್ ತನಕನೂ ಮಾಹಿತಿ ಗೊತ್ತಿರಬಹುದು, ಗೊತ್ತಿದ್ದೇನೆ ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಮೊನ್ನೆ ನೀವು ಒಂದು ಮಾತು ಹೇಳಿದ್ರಿ, ಅದು ಬಹಳ ದೊಡ್ಡ ಚರ್ಚೆ ಆಯಿತು, ಪಾಪದ ಕೊಡ ತುಂಬಿದೆ ಅಂತ. ಅಲ್ಲ ಅಲ್ಲ, ಅದು ಚರ್ಚೆ ವಿಚಾರ ಗೊತ್ತಾಗಬೇಕು. ನಾವು ಯಾವ ಕಾರಣಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ, ರಾಜ್ಯ ಜನಗಳ ಪರವಾಗಿ ನಾವು ಕೇಳ್ತಾ ಇರುವಂತದ್ದು ಮೇಡಮ್ ಇದನ್ನ. ಹಾಗಾಗಿ ನಿಮಗೇನಾದ್ರೂ ಆ ಥರದ್ದೇನಾದ್ರೂ ಮಾಹಿತಿಗಳು ಬಂದಿತ್ತು ಅಂತ ಅಂದ್ರೆ ದಯವಿಟ್ಟು ನೀವು ವಾಲಂಟ್ರಿಯಾಗಿ ಎಸ್ ಐ ಟಿ ಮುಂದೆ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾವು ಈ ರಾಜ್ಯ ಜನಗಳ ಪರವಾಗಿ ತಮ್ಮನ್ನ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಇದನ್ನ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ನೀವು ಮುಖ್ಯಮಂತ್ರಿಗಳಿಗೆ ಗೊತ್ತಾಗುತ್ತೆ, ಮುಖ್ಯಮಂತ್ರಿಗಳು ಏನು ಯಾರ್ಯಾರಿದ್ದಾರೆ ಇಲ್ಲಿ ಇದರಿಂದ ಇರೋನು ಈಗ ಕೇಳ್ಕೊಳ್ಳಿ ಮೇಡಮ್. ನೀವು ಡಿ ಅಲ್ಲಲ್ಲ, ನನಗೆ ಬೇಡ, ಅದು ನಿಮ್ಗೆ ಕೊಡ್ತಾ ಇರೋದು. ನೀವು ಕೇಳ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ನೀವು ಕೇಳಕ್ಕೆ ಇಂಥ ಇದೇ ಕಾರಣಕ್ಕೆ ಇಂಥವರೆಲ್ಲ ಎತ್ಕೊಂಡಿರುವಂಥದ್ದು ಇಲ್ಲಿ, ಹೌದಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಗಮನಕ್ಕೆ ಯಾರಾದ್ರೂ ಅಂತವ್ರ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳು, ನೌಕರರು ಯಾರೋ ಇದ್ದಾರೆ ಅಂತ ಅಂದ್ರೆ ಅವರನ್ನ ಹಾಸನದಿಂದ ವರ್ಗಾವಣೆ ಮಾಡೋದಕ್ಕೆ ಬೇಕಾಗಿರುವಂತ ನೀವೇ ಸ್ವಯಂ ಪ್ರೇರಿತವಾಗಿ ಆಸಕ್ತಿ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟು ಅವರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ. ಇದು ನಮ್ಮ ಬೇಡಿಕೆ ನಿಮ್ಗೆ.
ದಯವಿಟ್ಟು.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ. ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ. ನುಗ್ಗಿ ನಡೆ ಮುಂದೆ, ಧರ್ಮ ಇದೆ ನಿನ್ನ ಹಿಂದೆ. ಧರ್ಮಂ ಶರಣಂ ಗಚ್ಚಾಮಿ, ಹೋರಾಟದ ಹಾದಿಯ ನಚ್ಚಾಮಿ. ಧರ್ಮಂ ಶರಣಂ ಗಚ್ಚಾಮಿ, ಹೋರಾಟದ ಹಾದಿಯ ನಚ್ಚಾಮಿ.